ಎಲ್ಲರಿಗೂ ನಮಸ್ಕಾರ. ಸಾಮಾನ್ಯವಾಗಿ ಯಾವುದೇ ಪ್ರಾಣಿ ಮನುಷ್ಯ ಹುಟ್ಟಿದ ನಂತರ ತಾಯಿ ಮತ್ತು ಮಗುವಿನ ಆರೈಕೆ ಆಗುತ್ತೆ. ಮನುಷ್ಯ ಜಾತಿಯಲ್ಲಂತೂ ಮಕ್ಕಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಆರೈಕೆ ಮಾಡ್ತಾರೆ. ಬೇರೆ ಸಂದರ್ಭಗಳಾದರೆ ತಾಯಿಗೆ ಅಷ್ಟು ಪ್ರಾಮುಖ್ಯತೆ ಕೊಡಲಿಲ್ಲ ಅಂತಂದರೂ ಈ ಸಂದರ್ಭದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಇನ್ನು ಪ್ರಾಣಿಗಳಲ್ಲಿ ನೋಡಬೇಕು ಅಂತಂದರೆ ಸ್ವಲ್ಪ ದಿನಗಳ ಕಾಲನಾದ್ರೂ ಪಕ್ಷಿಗಳಾಗಲಿ ಪ್ರಾಣಿಗಳಾಗಲಿ ತನ್ನ ಮರಿಗಳನ್ನು ನೋಡ್ಕೊಳ್ತವೆ. ಹೆಚ್ಚಿನ ಅನುಕೂಲ ಮಾಡೋಕ್ಕಾಗಲಿಲ್ಲ ಅಂತಂದರೂ ತನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಅನುಕೂಲ ಮಾಡಿ ನೋಡ್ಕೊಳ್ತವೆ. ಅನುಕೂಲ ಇರಲಿ ಇಲ್ಲದೆ ಹೋಗಲಿ, ಪ್ರೀತಿ ಪ್ರೀತಿನೇ. ಪ್ರಪಂಚದಲ್ಲಿ ಎಷ್ಟೋ ವಿಸ್ಮಯಗಳನ್ನ ನೋಡಿದ್ದೀವಿ, ಕೇಳಿದ್ದೀವಿ. ಇಲ್ಲಿ ಒಂಥರ ವಿಚಿತ್ರ ವಿಸ್ಮಯ ಅಂತಲೇ ಹೇಳ್ಬೋದು. ಯಾವ ಪ್ರಾಣಿ ಹುಟ್ಟುತ್ತಲೇ ತಾಯಿಯನ್ನೇ ತಿಂದು ಮುಗಿಸುತ್ತೆ ಗೊತ್ತಾ? ಈ ಪ್ರಾಣಿ ನಮ್ಮ ಮನೆಯ ಸುತ್ತಮುತ್ತಲೇ ಕಾಣಿಸಿಕೊಳ್ಳುತ್ತವೆ. ಇವುಗಳನ್ನು ನಾವು ಸಾಕಷ್ಟು ಬಾರಿ ನೋಡಿದ್ದರೂ ಇವುಗಳ ಬಗ್ಗೆ ಅರಿವಿರಲಿ. ಈ ಭೂಮಿಯ ಮೇಲೆ ಯಾವುದೇ ಜೀವಿ ಜನ್ಮ ನೀಡಲು ತಾಯಿ ಮಗುವಿನ ಬಾಂಧವ್ಯ ಒಂದೇ ರೀತಿ ಇರುತ್ತದೆ. ಮನುಷ್ಯರಾಗಲಿ ಪ್ರಾಣಿ ಪಕ್ಷಿಯಾಗಲಿ ತಾಯಿಯ ಪ್ರೀತಿ ಒಂದೇ ರೀತಿ ಇರುತ್ತದೆ. ಹುಟ್ಟಿದ ಪ್ರತಿ ಜೀವಿಗೂ ತಾಯಿಯೇ ಆಸರೆಯಾಗಿರುತ್ತಾಳೆ. ಆದರೆ ಇದೊಂದು ಜೀವ ಹುಟ್ಟಿದ ತಕ್ಷಣ ತಾಯಿಯನ್ನು ತಿಂದು ಮುಗಿಸುತ್ತದೆ. ಜೀವಿಯೊಂದು ಹುಟ್ಟಿದ ಕೂಡಲೇ ತನ್ನ ತಾಯಿಯನ್ನು ಕೊಲ್ಲುತ್ತದೆ ಎಂದು ನೀವು ಎಂದಾದರೂ ಊಹಿಸಿದ್ದೀರಾ? ಈ ಭೂಮಿಯ ಮೇಲೆ ಒಂದು ಜೀವಿ ಇದೆ. ತಾಯಿಯ ರಕ್ಷಣೆ, ಮಮತೆ, ಪ್ರೀತಿ ಇದ್ದರೂ ಹುಟ್ಟಿದ ಜೀವಿ ಮಾತ್ರ ಅಮ್ಮನ ಪ್ರಾಣ ತಿನ್ನುತ್ತದೆ. ನಿಮಗಾಗಿ ಒಂದು ಸಣ್ಣ ಸುಳಿವು ಏನೆಂದರೆ, ಈ ಜೀವಿ ನಮ್ಮ ಮನೆಗಳ ಸುತ್ತಲೂ ಕಂಡುಬರುತ್ತದೆ. ಇದು ಸಾಕಷ್ಟು ಅಪಾಯಕಾರಿ ಮತ್ತು ವಿಷಕಾರಿಯಾಗಿದೆ. ಸಾಮಾನ್ಯವಾಗಿ ಅಪಾಯಕಾರಿ, ವಿಷಕಾರಿ ಎಂದ ಕೂಡಲೇ ಹಾವಿನ ಬಗ್ಗೆ ಯೋಚನೆ ಬರುತ್ತದೆ. ಇದು ಸಂಪೂರ್ಣವಾಗಿ ತಪ್ಪು ಊಹೆಯಾಗಿದೆ. ಹಾಗಾದರೆ ಆ ಜೀವಿ ಯಾವುದು? ಆ ಜೀವಿಯೇ ಚೇಳು. ಇದು ಸಾಮಾನ್ಯವಾಗಿ ಸಣ್ಣ ಸ್ಥಳಗಳಲ್ಲಿ ಅಡಗಿರುತ್ತದೆ. ಅದರ ವಿಷವೂ ತುಂಬ ಸ್ಟ್ರಾಂಗ್ ಆಗಿರುತ್ತದೆ. ಈ ಜೀವಿಗೆ ಸಂಬಂಧಿಸಿದ ಕುತೂಹಲಕಾರಿ ಅಂಶವೆಂದರೆ ಅದು ಹುಟ್ಟಿದ ತಕ್ಷಣ ತಾಯಿಯನ್ನು ತಿನ್ನುತ್ತದೆ. ಒಂದು ಹೆಣ್ಣು ಚೇಳು ಒಮ್ಮೆಗೆ ಕನಿಷ್ಠ ನೂರು ಮಕ್ಕಳಿಗೆ ಜನ್ಮ ನೀಡುತ್ತದೆ. ಸುರಕ್ಷತೆಯ ಕಾರಣಗಳಿಗಾಗಿ ಅವುಗಳನ್ನು ತನ್ನ ಬೆನ್ನಿನ ಮೇಲೆ ಒಯ್ಯುತ್ತದೆ. ಆ ಸಮಯದಲ್ಲಿ ಚೇಳುಗಳು ತಮ್ಮ ತಾಯಿಯ ಮಾಂಸವನ್ನು ತಿಂದು ಹೊಟ್ಟೆ ತುಂಬಿಸಿಕೊಳ್ಳುತ್ತವೆ. ಹೆಣ್ಣು ಚೇಳಿನ ದೇಹವು ಟೊಳ್ಳಾಗುವವರೆಗೆ ಮತ್ತು ಅದು ಸಾಯುವವರೆಗೂ ಈ ಪ್ರಕ್ರಿಯೆಯು ಮುಂದುವರಿಯುತ್ತದೆ. ಚೇಳಿನ ವಿಷವು ಅತ್ಯಂತ ಅಪಾಯಕಾರಿ ವಿಷವಾಗಿದೆ. ಗಮನದಲ್ಲಿಟ್ಟುಕೊಳ್ಳಬೇಕಾದ ವಿಷಯವೆಂದರೆ ಚೇಳು ಕಚ್ಚಿದಾಗ ಈರುಳ್ಳಿ ಬಳಕೆ ಮಾಡಬಹುದು. ಚೇಳು ಕಚ್ಚಿದಾಗ ಈರುಳ್ಳಿಯನ್ನು ಕತ್ತರಿಸಿ ಚೇಳು ಕಚ್ಚಿದ ಜಾಗಕ್ಕೆ ಹಚ್ಚಿದರೆ ವಿಷದ ಪರಿಣಾಮ ನಿವಾರಣೆಯಾಗುತ್ತದೆ. ಚೇಳುಗಳು ಪರಭಕ್ಷಕ ಜಾತಿಗೆ ಸೇರಿದ ಜಂತು ಪ್ರಾಣಿಗಳಾಗಿವೆ. ಎಂಟು ಪಾದಗಳಿವೆ. ಅವುಗಳ ಮುಂದಿರುವ ಇಕ್ಕಳದಂತಹ ವಾಸನೆ ಕಂಡುಹಿಡಿಯುವ ಜೋಡಿ ನಖಗಳು ಹಾಗೂ ಪಟ್ಟಿಗಳುಳ್ಳ ಸಣ್ಣ ಬಾಲದ ತಿರುವು ಆಕಾರವು ಅದರ ಹಿಂದೆಯೇ ವಿಷದ ಮುಳ್ಳನ್ನು ಹೊಂದಿರುತ್ತದೆ. ಚೇಳು ಅತ್ಯಂತ ವಿಷಕಾರಿ ಎಂದು ಸಾಮಾನ್ಯವಾಗಿ ಎಲ್ಲರಲ್ಲಿಯೂ ಭಯವಿದೆ. ಇಪ್ಪತ್ತೈದು ಜಾತಿಯ ಚೇಳುಗಳಿಗೆ ಮಾತ್ರ ಮಾನವನನ್ನು ಕೊಲ್ಲುವ ವಿಷದ ಪ್ರಮಾಣವಿದೆ. ವಿಭಿನ್ನ ಭೌತಿಕ ಸ್ವರೂಪದ ಜೈವಿಕ, ರಾಸಾಯನಿಕ ಮತ್ತು ನೈಸರ್ಗಿಕ ಅಳವಡಿಕೆಗಳು ಇವುಗಳಿಗೆ ಭೂಮಿ ಮೇಲೆ ಅವಕಾಶ ನೀಡಿವೆ. ಚೇಳುಗಳು ಭೂಮಿ ಮೇಲೆ ಭೌಗೋಳಿಕ ಚಿಹ್ನೆ ಕಾಣಿಸಿದ ಸಿಲುರಿಯನ್ ಕಾಲದ ಅವಧಿಯಿಂದಲೂ ಅತ್ಯಂತ ಸಮೃದ್ಧವಾಗಿ ಭೂಮಿ ಮೇಲೆ ಕಾಣಿಸಿವೆ. ಆಶ್ಚರ್ಯವೆಂದರೆ ಇವುಗಳ ಆಕಾರ ಸ್ವರೂಪದಲ್ಲಿ ಯಾವುದೇ ಅಂತಹ ಬದಲಾವಣೆ ಕಂಡುಬಂದಿಲ್ಲ. ಅಂಟಾರ್ಟಿಕಾ ಬಿಟ್ಟರೆ ಚೇಳುಗಳು ಎಲ್ಲೆಡೆಯೂ ವಾಸಿಸುತ್ತಿವೆ. ಚೇಳುಗಳ ಆಯುಷ್ಯದ ಬಗ್ಗೆ ನಿಖರ ಮಾಹಿತಿ ಇಲ್ಲ. ಇಪ್ಪತ್ತೈದು ವರ್ಷಗಳ ಕಾಲ ಎಂದು ಅಂದಾಜಿಸಲಾಗಿದೆ. ಬೇಟೆ ಹತ್ತಿರಕ್ಕೆ ಬಂದ ಮೇಲೆ ಅದು ನಿಧಾನವಾಗಿ ತನ್ನ ವಿಷದ ಕೊಂಡಿಗಳಿಂದ ಅದನ್ನು ಘಾಸಿಗೊಳಿಸಿ ಭಕ್ಷಿಸುತ್ತದೆ. ಬೇಟೆಯ ದೇಹದ ಭಾಗದಿಂದ ತನಗೆ ಬೇಕಾದಷ್ಟು ಮಾಂಸವನ್ನು ಅಥವಾ ಅದರ ಶರೀರ ಭಾಗವನ್ನು ಪಡೆದು ಅರೆಯುತ್ತದೆ. ಚೇಳುಗಳು ಒಂದೇ ಸಾರಿಗೆ ಅತ್ಯಧಿಕ ಆಹಾರವನ್ನು ಸೇವಿಸಬಲ್ಲವು. ವಿಚಿತ್ರವೆಂದರೆ ಅದಕ್ಕೆ ಆಹಾರ ಸಂಗ್ರಹಣೆಯ ಹೆಚ್ಚು ಸಾಮರ್ಥ್ಯವಿದ್ದರೆ ಅದರ ಪಚಾಯನ ಕ್ರಿಯೆಯು ಅತ್ಯಂತ ಮಂದಗತಿಯಲ್ಲಿದೆ. ಹೀಗಾಗಿ ಅದರದು ಕ್ರಿಯಾತ್ಮಕವಲ್ಲದ ಬದುಕಿನ ಶೈಲಿಯಾಗಿದೆ. ಆಹಾರವಿಲ್ಲದೆ ಆರರಿಂದ ಹನ್ನೆರಡು ತಿಂಗಳ ಕಾಲ ಉಪವಾಸ ಬದುಕಿರಬಹುದಾಗಿದೆ. ಚೇಳುಗಳ ತ್ಯಾಜ್ಯ ಪ್ರಮಾಣವು ಅತ್ಯಂತ ಕಡಿಮೆಯಾಗಿರುತ್ತದೆ. ಅದರ ವಿಸರ್ಜನೆಯು ಬಹುತೇಕ ಘನ ತ್ಯಾಜ್ಯ, ನಾರು ಮತ್ತು ಯೂರಿಕ್ ಆಮ್ಲ ಒಳಗೊಂಡಿದೆ. ಇದರಲ್ಲಿ ಪ್ರಮುಖವೆಂದರೆ ಚೇಳಿನ ನಂಜು ಪ್ರೋಟೀನ್. ಇದನ್ನು ಔಷಧಿಯ ತಯಾರಿಕೆಯಲ್ಲೂ ಬಳಸುತ್ತಾರೆ. ಚೇಳು ಜಾತಿಯ ಕ್ರಿಮಿಯ ವಿಷವು ವೈದ್ಯಕೀಯವಾಗಿ ಚರ್ಮರೋಗ ವಿಜ್ಞಾನದಲ್ಲಿ ಮಹತ್ವದ್ದಾಗಿದೆ. ದಕ್ಷಿಣ ಏಷ್ಯಾದಲ್ಲಿನ ದೇಶೀಯ ಔಷಧಿಗಳಲ್ಲಿ ಬಳಕೆಯಾಗುತ್ತದೆ. ಅತ್ಯಂತ ಅಪಾಯಕಾರಿ ವಿಷಕಾರಿಯಾದ ಚೇಳಿನ ಮಾಹಿತಿಯೊಂದಿಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಚೇಳು ಎಷ್ಟೇ ಅಪಾಯಕಾರಿಯಾದರೂ ತನ್ನ ಮಕ್ಕಳನ್ನು ರಕ್ಷಣೆ ಮಾಡೋದಕ್ಕೆ ತಾನು ಸಾಯೋವರೆಗೂ ಬೆನ್ನ ಮೇಲೆ ಕೂರಿಸ್ಕೊಂಡು ಸವಾರಿ ಮಾಡುತ್ತೆ. ತನ್ನ ಮಾಂಸವನ್ನು ತಿನ್ನುತ್ತಿವೆ ಅನ್ನೋ ಅರಿವಿದ್ದೇ ಈ ಕೆಲಸವನ್ನು ಮಾಡುತ್ತದೆ. ಅಂಧವಿಶ್ವಾಸದ ಪೋಷಣೆಯಾಗಿದೆ. ಬೇರೆ ಪ್ರಾಣಿಗಳು ಸಹ ತನ್ನ ಮಕ್ಕಳನ್ನು ರಕ್ಷಣೆ ಮಾಡುತ್ತವೆ, ಈ ರೀತಿಯಾಗಲ್ಲ.